ನಮಸ್ತೆ ಎಲ್ಲರಿಗೂ, ಆವಿಷ್ಕಾರಕ್ಕೆ ಸ್ವಾಗತ. ಇವತ್ತು ಒಂದು ಹಳೆಯ ಕಾಲದ ಸಾಂಪ್ರದಾಯಿಕವಾದ ಒಂದು ತಿಂಡಿ ಅಕ್ಕಿ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಇದು ಅರ್ಜೆಂಟಾಗಿ ಕಡಿಮೆ ಸಮಯ ಇದ್ದಾಗ ಮಾಡ್ಕೊಳ್ಬೇಕು ಅಂದಾಗ, ಮತ್ತು ಲಂಚ್ ಬಾಕ್ಸ್ಗಾಗಿರ್ಬೋದು, ಬೇರೆ ಯಾವ ತಿಂಡಿಗೂ ಏನೂ ರೆಡಿ ಇಲ್ಲ ಅಂದಾಗ ದಿಢೀರಾಗಿ ಮಾಡ್ಕೊಳ್ಳೋವಂಥದ್ದು. ತುಂಬ ಟೇಸ್ಟಿಯಾಗೂ ಇರುತ್ತೆ. ಇದಕ್ಕೆ ನಾನೀಗ ಒಂದು ಲೋಟ ಅಕ್ಕಿನ, ಸೋನಾ ಮಸೂರಿ ಅಕ್ಕಿ, ಊಟಕ್ಕೆ ನಾವೇನು ಉಪಯೋಗಿಸ್ತೀವೋ ಅದೇ ಅಕ್ಕಿನ ಉಪಯೋಗಿಸ್ಬೋದು. ಚೆನ್ನಾಗಿ ಹುರ್ಕೊಳ್ಬೇಕು, ಕೆಂಪಾಗೋವರೆಗೂ ಹುರ್ಕೊಳ್ಬೇಕು. ಈಗ ಅಕ್ಕಿನ ಕಂಪ್ಲೀಟಾಗಿ ಹುರಿದಿದ್ದಾಯಿತು. ಈಗ ಇದು ಕಂಪ್ಲೀಟಾಗಿ ತಣ್ಣಗಾಗೋದಕ್ಕೆ ಬಿಡಬೇಕು. ತಣ್ಣಗಾದಮೇಲೆ ಇದನ್ನು ತೊಳೆದ್ಬಿಟ್ಟು ಉಪ್ಪಿಟ್ಟು ಮಾಡೋದು. ಉಪ್ಪಿಟ್ಟಿಗೆ ರೆಡಿ ಮಾಡ್ಕೊಳ್ಳೋಣ. ಕುಕ್ಕರ್ ಪ್ಯಾನ್ನಲ್ಲಿ ಎಣ್ಣೆ ಹಾಕ್ತಾಯಿದ್ದೀನಿ. ಇದನ್ನು ಹಾಗೇ ಹಿಂಗಿಸ್ಬೋದು, ಇಲ್ಲ ಕುಕ್ಕರಲ್ಲಿ ಕೂಡ ಇಡ್ಬೋದು. ಕುಕ್ಕರಲ್ಲಿ ಇಟ್ಟರೆ ಫಾಸ್ಟಾಗಿ ಆಗುತ್ತೆ, ಹಾಗೆ ಹಿಂಗಿಸಿದ್ರೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಎಣ್ಣೆ ಬಿಸಿಯಾಗಿದೆ, ಸಾಸಿವೆ ಹಾಕ್ತಾಯಿದ್ದೀನಿ. ಉದ್ದಿನಬೇಳೆ ಕಡಲೆಬೇಳೆ ಮಿಕ್ಸ್ ಮಾಡಿಟ್ಕೊಂಡು ಹಾಕ್ತಾಯಿದ್ದೀನಿ. ಕರಿಬೇವಿನ ಸೊಪ್ಪು, ಹಸಿಮೆಣಸಿನ್ಕಾಯಿ, ಶುಂಠಿ, ಕ್ಯಾರೆಟ್, ಒಂದು ಕ್ಯಾರೆಟು, ಹುರುಳಿಕಾಯಿ ಕೂಡ ಹಾಕ್ಬೋದು, ಇಲ್ಲಿ ಹಾಕ್ತಾಯಿಲ್ಲ. ಹುರುಳಿಕಾಯಿ ರೇಟು ಇನ್ನೂರು ರೂಪಾಯಿ ಆಗೋಗಿದೆ, ಇನ್ನೂರು ರೂಪಾಯಿ ಕ್ರಾಸ್ ಆಗಿಬಿಟ್ಟಿದೆ. ಹಾಗಾಗಿ ಹುರುಳಿಕಾಯಿ ಜಾಸ್ತಿ ಯೂಸ್ ಮಾಡ್ತಾಯಿಲ್ಲ. ಎರಡು ಮೀಡಿಯಮ್ ಸೈಜಿನ ಈರುಳ್ಳಿನ ಸ್ವಲ್ಪ ದಪ್ಪವಾಗೇ ಕಟ್ ಮಾಡಿ ಇಟ್ಕೊಂಡು ಹಾಕ್ತಾಯಿದ್ದೀನಿ. ಇದು ಕುಕ್ಕರಲ್ಲಿ ಕೂಗ್ಸೋದ್ರಿಂದ ಸ್ವಲ್ಪ ದಪ್ಪದಾಗೆ ಕಟ್ ಮಾಡಬೇಕು. ಬಟಾಣಿ, ಫ್ರೋಝನ್ ಬಟಾಣಿ ಹಾಕ್ತಾಯಿದ್ದೀನಿ. ಎಲ್ಲ ತರಕಾರಿಗಳು ಸ್ವಲ್ಪ ಹುರಿದಿದ್ದಾಗಿದೆ, ಎಣ್ಣೆನಲ್ಲಿ ಚೆನ್ನಾಗಿ ಫ್ರೈ ಮಾಡಿದ್ದೀನಿ. ಈಗ ಹುರಿದಿಟ್ಕೊಂಡಿರೋ ಅಕ್ಕಿನ ತಣ್ಣಗಾದ ಮೇಲೆ ತೊಳೆದ್ಬಿಟ್ಟು ಹಾಕ್ತಾಯಿದ್ದೀನಿ. ಸ್ವಲ್ಪ ತಣ್ಣಗಾದ ಮೇಲೆ ತೊಳಿಬೇಕು. ಈಗ ಒಂದು ಲೋಟ ಅಕ್ಕಿಗೆ ಎರಡು ಲೋಟ ನೀರು ಈ ಥರ ಅಳತೆನಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಡೈರೆಕ್ಟಾಗಿ ಹಿಂಗ್ಸೋದಾದರೆ ಒಂದು ಲೋಟ ಅಕ್ಕಿಗೆ ಮೂರು ಲೋಟ ನೀರು ಹಾಕ್ಕೊಳ್ಬೇಕಾಗತ್ತೆ, ಮೂರರಿಂದ ಮೂರುವರೆ ಲೋಟ. ಇದು ಕುಕ್ಕರಲ್ಲಿ ಕೂಗೋದ್ರಿಂದ ಒಂದಕ್ಕೆ ಎರಡು ಪ್ರಪೋರ್ಷನ್ ಸಾಕಾಗುತ್ತೆ. ಉಪ್ಪು ಎರಡು ಟೀ ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ. ಅರಿಶಿನ ಎಲ್ಲ ಹಾಕಲ್ಲ, ಇದು ಇದು ಬೆಳ್ಳಗೆ ಇರಬೇಕು ಅಕ್ಕಿ ಉಪ್ಪಿಟ್ಟು ಯಾವಾಗಲೂ, ಹಾಗಾಗಿ ಅರಿಶಿನ ಹಾಕಲ್ಲ. ಈಗ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಎರಡು ವಿಸಲ್ ಕೂಗಿಸ್ತಾ ಇದ್ದೀನಿ. ಎರಡು ವಿಸಲ್ ಕೂಗಿ ಕುಕ್ಕರ್ ಕೂಲಾಗಿದೆ.
ಉದುರುದ್ರಾಗಿ ಅಕ್ಕಿ ಉಪ್ಪಿಟ್ಟು ರೆಡಿಯಾಗಿದೆ. ಈಗ ಕಡೆಯದಾಗಿ ಕೊತ್ತಂಬರಿ ಸೊಪ್ಪು, ನಿಂಬೆ ರಸ ಎಲ್ಲ ಹಾಕೋಣ. ಕಾಯಿ ತುರಿ ಬೇಕಂದರೆ ಸ್ವಲ್ಪ ತುಪ್ಪ ಕೂಡ ಆ್ಯಡ್ ಮಾಡ್ಕೊಳ್ಬೋದು ಎಕ್ಸ್ಟ್ರಾ ಟೇಸ್ಟ್ಗೆ. ಮತ್ತು ನಿಂಬೆ ರಸ. ಈ ಅಕ್ಕಿ ಉಪ್ಪಿಟ್ಟಿಗೆ ಟೊಮೆಟೊ ಹಾಕಬಾರ್ದು, ಅದು ಬೇರೆಯೇ ಆಗೋಗ್ಬಿಡುತ್ತೆ. ಬೆಳ್ಳಗೆ ಇರಬೇಕದು, ಟ್ರೆಡಿಷ್ನಲ್ ರೆಸಿಪಿ ಅದರಿಂದ. ಅದು ಮೊದಲು ಎಲ್ಲ ಹೇಗೆ ಮಾಡ್ತಾಯಿದ್ರು ಅದೇ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ. ಯೂಶ್ವಲಿ ರವೆ, ಅಕ್ಕಿ ರವೆಯಲ್ಲಿ ಉಪ್ಪಿಟ್ಟು ಮಾಡ್ತೀವಿ. ಅಕ್ಕಿನಲ್ಲಿ ಉಪ್ಪಿಟ್ಟು ಮಾಡೋದು ತುಂಬ ರೇರು. ಅಕ್ಕಿ ಉಪ್ಪಿಟ್ಟು ತುಂಬಾ ಟೇಸ್ಟಿಯಾಗಿರುತ್ತೆ. ಏನು ರೆಡಿ ಇಲ್ಲದೆ ಇದ್ದಾಗ, ಟೈಮ್ ಕಡಿಮೆ ಇದ್ದಾಗ ಮಾಡ್ಕೊಳ್ಳೋದಕ್ಕೆ ಬೆಸ್ಟು. ಪ್ಲೈನಾಗೂ ಮಾಡ್ಕೊಳ್ಬೋದು, ತರಕಾರಿ ಹಾಕ್ಕೊಂಡು ಕೂಡ ಮಾಡ್ಕೊಳ್ಬೋದು. ಟ್ರೈ ಮಾಡಿ ನೋಡಿ ಹೇಗನ್ನಿಸ್ತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.